ಅಡಿಗೆ ಪ್ರಿಯರಿಗೆ ನಮಸ್ತೆ. Welcome back to my channel.
ಓಹೋ, ಸ್ವಾಗತ ಸುಸ್ವಾಗತ.
ಇವತ್ತು ಒಂದೊಳ್ಳೆ ಭರ್ಜರಿ ಕಬಾಬನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಯಾವುದೇ ಕಲರ್ ಆ್ಯಡ್ ಮಾಡ್ದೇ ಮನೇಲೇ ರುಚಿಯಾಗಿ ಶುಚಿಯಾಗಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಸೊ ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋಷ್ಟು ಅಂದರೆ ಅರಿಶಿಣನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಏನಕ್ಕಪ್ಪ ಅರಿಶಿಣ ಹಾಕಬೇಕು ಚಿಕನ್ಗೆ ಅಂತ ಹೇಳಿದ್ರೆ, ಅಲ್ಲಿ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಅದು ಸ್ವಲ್ಪ ಕಿಲ್ ಮಾಡುತ್ತೆ ಮತ್ತು ಅದು ಸೇಫಾಗಿರುತ್ತೆ. ಅರಿಶಿಣ ಅದೇ ತಾನೇ ಮಾಡೋದು. ಸೊ ಅದರಿಂದ ಅರಿಶಿಣನ ಆ್ಯಡ್ ಮಾಡ್ಕೋತಾನೆ. ಇದನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಚಿಕನ್ನು ಸ್ಮೆಲ್ ಬರಲ್ಲ, ನೀಟಾಗಿ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಸೊ ಅದಾದಮೇಲೆ ಒಂದು ಬಟ್ಲು ಬಿಸಿ ನೀರಿಗೆ, ಅಂದರೆ ಕುದಿಬಾರ್ದು, ಬಿಸಿ ಆಗಿರಬೇಕು. ಆ ನೀರಿಗೆ ಒಂದು ಹತ್ತು ಕೆಂಪು ಮೆಣಸಿನ್ಕಾಯಿ, ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಕುದಿಸ್ತಾ ಇದ್ದೀನಿ. ನೋಡ್ತಾ ಅಂದರೆ ತುಂಬ ಕುದಿಸ್ಬಾರ್ದು, ಒಂದು ಸ್ವಲ್ಪ ಬಿಸಿ ಆದ ತಕ್ಷಣವೇ ಅದನ್ನು, ಯಾಕೆ ಇದನ್ನು ಹಾಕೋತಿದ್ದೀನಿ ಅಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಈ ರೀತಿ ಮಾಡ್ಕೋಬೇಕು. ಇದನ್ನು ಒಂದು ಕಡೆ ಇಟ್ಕೊಂಡು ಏನೇನು ಬೇಕು ಮಸಾಲೆ ಅಂದರೆ, ಒಂದು ಗೆಂಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದು ಚಕ್ಕೆ, ಒಂದು ಲವಂಗ, ಒಂದು ಸ್ಪೂನಷ್ಟು ಜೀರಿಗೆ, ಒಂದೂವರೆ ಸ್ಪೂನಷ್ಟು ಮೆಣಸು. ಇದ್ರ ಜೊತೆಗೆ ನಾವು ಈಗ ಏನು ಮೆಣಸಿನ್ಕಾಯಿನ ಸಾಫ್ಟ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅದನ್ನು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ನೀವು ತೊಗೊಳ್ಳಿ. ನಾನು ಅಷ್ಟು ತೊಗೊಂಡಿದ್ದೀನಿ, ಸಾಕಾಗುತ್ತೆ ಅಷ್ಟು. ಸೊ ಇದಕ್ಕೆ ಒಂದು ಸ್ವಲ್ಪ ಒಂದು ಒಂದಷ್ಟು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕು. ಅದಾದಮೇಲೆ ಈ ಚಿಕನ್ಗೆ ಎರಡು ಸ್ಪೂನು ಕಾರ್ನ್ಫ್ಲೋರ್ ಹಿಟ್ಟನ್ನ ಹಾಕ್ಕೋಬೇಕು. ಈ ಕಾರ್ನ್ಫ್ಲೋರ್ ಹಿಟ್ಟು ನಿಮಗೆ ಎಷ್ಟು ಅದು ಆಗುತ್ತೆ, ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ನೋಡ್ಕೊಳ್ಳಿ ನಿಮಗೇನು ಎಷ್ಟು ಚಿಕನ್ ತೊಗೊಂಡಿರ್ತೀರ ಅಷ್ಟಕ್ಕೆ. ಸೊ ಅದಾದಮೇಲೆ ರುಬ್ಕೊಂಡು ಇಟ್ಕೊಂಡಿದ್ದಂತಹ ಮಸಾಲೆ ಒಂದು ಎರಡು ಸ್ಪೂನ್ನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಯಾವುದೇ ನೀರನ್ನು ಹಾಕ್ಕೋಬೇಡಿ, ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ನಮ್ಗೆ ಹೇಗೆ ಬೇಕೋ ಹಾಗೆ ರುಚಿಯಾಗಿ ತಿನ್ನಬೇಕು. ಹೊರಗಡೆ ಇವಾಗಿನ ಪ್ರಸ್ತುತವಾಗಿ ಹೊರಗಡೆ ತಿನ್ನೋಕ್ಕೆ ಹೋದರೆ ಹೆಲ್ತ್ ಇಶ್ಯೂಸು ಜಾಸ್ತಿ ಆಗ್ತಾಯಿದೆ. ಸೊ ಅದರಿಂದ ಕಲ್ಲರ್ನ ಆ್ಯಡ್ ಮಾಡ್ದೇ ಯಾವುದೇ ಫುಡ್ ಕಲರು ಮತ್ತು ಏನು ರುಚಿಯಾಗೋದಕ್ಕೆ ಏನೇನೆಲ್ಲ ಬಳಸ್ತಾರೆ, ಸೊ ಆ ರೀತಿ ರಾಸಾಯನಿಕ ವಸ್ತುಗಳನ್ನು ಬಳಸ್ದೇ ನೈಸರ್ಗಿಕವಾಗಿ ಮನೆಯಲ್ಲೇ ಮಾಡಿಕೊಂಡು ಮಕ್ಳಿಗೂ ಕೊಡೋದ್ರಿಂದ ನಾವು ಆರೋಗ್ಯವಾಗಿ ಇರ್ತೀವಿ. ಸೊ ಈ ರೀತಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ ಮೇಲೆ ಏನು ಮಾಡಬೇಕು ಅಂದರೆ ಒಂದು ಮೊಟ್ಟೆ ತೊಗೋಬೇಕು. ಇಲ್ಲೇನಾಯಿತು ಅಂದರೆ ಒಂದು ಮೊಟ್ಟೆನ ಒಡೆಯೋಕ್ಕೆ ಹೋಗಿ ಕೆಳಗಡೆ ಬಿದ್ದೋಯ್ತು. ಸೊ ಅದನ್ನು ಅರ್ಧ ಮೊಟ್ಟೆನೇ ಅದಕ್ಕೆ ಆದಂಗಾಯಿತು. ನೀವು ಒಂದು ಮೊಟ್ಟೆ ತೊಗೊಳ್ಳಿ, ನೀಟಾಗಿ ಅದನ್ನು ಹೊಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಮೊಟ್ಟೆ ಹಾಕಿದ್ಮೇಲೆ ಅದರದ್ದು ಏನು ಕಲರು ಎಲ್ಲ ನೀಟಾಗಿ ಕಾಣಿಸ್ತೈತೆ. ಸೊ ಇನ್ನು ಇದು ರೆಡ್ಡಾಗಿ ಕಾಣಿಸುತ್ತೆ, ಯಾಕಂದರೆ ನಾವು ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಖಾರದ ಮೆಣ್ಸಿನ್ಕಾಯಿ ಎರಡನ್ನೂ ರುಬ್ಕೊಂಡಿರೋದ್ರಿಂದ ಕಲ್ಲರ್ಗಂತೂ ಯಾವುದೇ ಮೋಸ ಇಲ್ಲ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಎರಡು ಅವರು ಮ್ಯಾರಿನೇಟ್ ಮಾಡಬೇಕು. ಅದಾದಮೇಲೆ ಬಿಸಿಯಾಗಿರುವಂತಹ ಎಣ್ಣೆಗೆ ನಾನು ಸ್ಪೂನಲ್ಲೇ ತೊಗೋತೀನಿ ಸಾಮಾನ್ಯವಾಗಿ, ನನಗೆ ಭಯ ಎಣ್ಣೆ ಆರಿಬಿಡುತ್ತೆ ಅಂತ. ಸೊ ಹಂಗೆ ಸ್ಪೂನಲ್ಲೇ ಎಲ್ಲ ಕಬಾಬ್ನ ನೀಟಾಗಿ ಬೇಯಿಸ್ಕೋಬೇಕು. ಒಂದು ಸರಿ ಬೆಂದಂತಹ ಕಬಾಬ್ನ ಮತ್ತೆ ಇನ್ನೊಂದು ಸರಿ ಕರಿಬೇಕು, ಯಾಕಂದರೆ ಸ್ವಲ್ಪ ಸರಿಯಾಗಿ ಬೆಂದಿರೋದಿಲ್ಲ. ಎರಡು ಸರಿ ಎರಡು ಸರಿ ಕರಿಯೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೋಡಿ, ಇದು ನಿಮಗೆ ತೋರಿಸ್ತೀನಿ ಮುಂದೆ. ಒಂದು ಸರಿ ಕರೆದಾಗ ತುಂಬ ಸಾಫ್ಟ್ ಸಾಫ್ಟಾಗೇ ಇರುತ್ತೆ ಚಿಕನ್ನು. ಅದಾದಮೇಲೆ ಎರಡನೇ ಸರಿ ಕರೆದ್ರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗಿ ಕಾಣಿಸ್ತಿದೆ ಅಂತ.
ಸೊ ಎರಡು ಸರಿ.
ಸೊ ಅದಾದಮೇಲೆ ಎರಡನೇ ಸರಿ ಬೆಂದಾಗ ಇಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.